Hubballi ಯಲ್ಲಿ ನಿನ್ನೆ neha hiremath ಹತ್ಯೆಯಾಗಿತ್ತು. ಫಯಾಜ್ ಹತ್ಯೆ ಮಾಡಿದ್ದ, ಪ್ರೀತಿ ನಿರಾಕರಿಸಿದ ಅನ್ನುವಂತಹ ಕಾರಣಕ್ಕೆ ಈ ಕೇಸ್ ಈಗ ಟ್ವಿಸ್ಟ್ ಅಂಡ್ ಟರ್ನ್ ತೆಗೆದುಕೊಳ್ತಾ ಇದೆ. ಲವ್ ಜಿಹಾದ್ ಕಾರಣಕ್ಕೆ neha hiremath ಕೊಲೆ ನಡೆದಿದೆ ಅಂತ ಗಂಭೀರವಾದ ಆರೋಪ ಕೇಳಿ ಬರ್ತಾ ಇದೆ. ಈ ಆರೋಪವನ್ನ ಯಾರೋ ಬೇರೆಯವ್ರು ಮಾಡ್ತಾ ಇಲ್ಲ, ನೇಹಾ ತಂದೆ niranjan hiremath ಮಾಡ್ತಿದ್ದಾರೆ. ಹಾಗಿದ್ರೆ ಈ ಕೊಲೆ ಲವ್ ಜಿಹಾದ್ ಕಾರಣಕ್ಕೆ ನಡೀತಾ? ಈ ಪ್ರಶ್ನೆ ಹುಟ್ಕೊಳ್ತಾ ಇದೆ. neha hiremath ಕೊಲೆ ಲವ್ ಜಿಹಾದ್ ಕಾರಣಕ್ಕೆ ಆಗಿದೆ ಅಂತ ನೇಹಾ ತಂದೆ ನೇರವಾಗಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಲವ್ ಮಾಡುವಂತೆ ಯುವತಿಗೆ ಪೀಡಿಸಿ ನಿರಾಕರಿಸಿದ್ದಕ್ಕೆ ಕೊಲೆಯಾಗಿದೆ ಅಂತ ಆರೋಪ ಮಾಡ್ತಿದ್ದಾರೆ. ನನ್ನ ಮಗಳನ್ನ ಲವ್ ಜಿಹಾದ್ನಲ್ಲಿ ಸಿಲುಕಿಸೋದಕ್ಕೆ ಫಯಾಜ್ ಪ್ರಯತ್ನ ಪಟ್ಟಿದ್ದ, ಮಗಳು ಫಯಾಜ್ನನ್ನ ಲವ್ ಮಾಡ್ತಾ ಇರಲಿಲ್ಲ ಅಂತ ನೇಹಾ ತಂದೆ niranjan hiremath ಈ ಸಂದರ್ಭದಲ್ಲಿ ಮಾತನಾಡ್ತಾ ಇದ್ದಾರೆ. ನಿನ್ನೆ ಸಂಜೆ Hubballi ಯ ಕಾಲೇಜ್ ಕ್ಯಾಂಪಸ್ನಲ್ಲಿ ನಡೆದಿದ್ದಂತಹ ಭೀಕರ ಹತ್ಯೆ ಪ್ರಕರಣ ಈಗ ಇನ್ನು ನೇಹಾ ಅಂತ್ಯ ಸಂಸ್ಕಾರ ನಡೆದಿಲ್ಲ. ಇಂತಹ ಸಂದರ್ಭದಲ್ಲೇ ಲವ್ ಜಿಹಾದ್ನ ಆರೋಪ ಪ್ರತ್ಯಾರೋಪಗಳು ಬರ್ತಿದ್ದಾವೆ. ಮೊದಲಿಗೆ ನೇಹಾ ತಂದೆ ಮಾತನಾಡಿದ್ದಾರೆ, ಕೇಳ್ಕೊಂಡು ಬನ್ನಿ.
ಕುಟುಂಬ ಸದಸ್ಯರನ್ನ ಮಾತನಾಡಿಸ್ತೇನೆ. ಇವತ್ತು ಗೃಹ ಸಚಿವ ಪರಮೇಶ್ವರ್ ಅವರು ಹೇಳಿದ್ದಾರೆ, ಅವರಿಬ್ಬರ ಮಧ್ಯೆ ಪ್ರೀತಿ ಇತ್ತು, ಲವ್ ಮಾಡ್ತಾ ಇದ್ರು, ನೇಹಾ ನಿರಾಕರಿಸಿದ ನಂತರ ಹತ್ಯೆ ಆಗಿದೆ ಅನ್ನುವಂಥ ಮಾತನ್ನ ಪರಮೇಶ್ವರ್ ಅವರು ಹೇಳಿದ್ದಾರೆ. ಏನ್ ಹೇಳ್ತೀರಿ ಸರ್?
ಆ ರೀತಿ ಯಾವುದೇ ರೀತಿಯಿಂದ ನಮಗೆ ಕಂಡು ಬಂದಿಲ್ಲ ಮತ್ತು ಆ ರೀತಿ ಬೆಳವಣಿಗೆನೂ ಆಗಿಲ್ಲ. ಅವ್ರಿಗೆ ಯಾರೋ ತಪ್ಪು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈ ರೀತಿ ತಪ್ಪು ಹೇಳಿಕೆಯಿಂದ ನನ್ನ ಮಗಳಿಗೆ ಕಳಂಕ ತರುವಂಥ ಪದ್ಧತಿ ಬರಬಾರ್ದು. ಯಾಕಂದರೆ ನಾನು ನನ್ನ ಮಗಳು ಏನಂತ ನನ್ನ ಪ್ಯೂರಿಟಿ ಗೊತ್ತಿದೆ. ಇದು ಯಾರೇ ಆಗಲಾರ್ದವರು ಮತ್ತೆ ಈಗ ಇಲೆಕ್ಷನ್ ಸಂದರ್ಭ ಇರೋದ್ರಿಂದ ಒಬ್ಬ ಪಾಲಿಕೆ ಸದಸ್ಯ, ಕಾಂಗ್ರೆಸ್ ಸದಸ್ಯ, ನಾನು ನಾನು ಬೇರೆ ಪಾರ್ಟಿಯವನಲ್ಲ. ನಮ್ಮ ಗೃಹ ಸಚಿವರು ತಪ್ಪು ಮಾಹಿತಿಯಿಂದ ಈ ರೀತಿ ಹೇಳಿಕೆ ಕೊಟ್ಟಿದ್ದಾರೆ. ದಯಮಾಡಿ ಅದನ್ನು ತಿದ್ದುಪಡಿ ಮಾಡಬೇಕು ಗೃಹ ಸಚಿವರು. ಮತ್ತೆ ನನ್ನ ಮಗಳಿಗೆ ಆತ್ಮಕ್ಕೆ ಶಾಂತಿ ಕೊಡಬೇಕು. ಅವ್ರು ಯಾರು ಇಂಥ ವಿಕೃತ ಮನಸ್ಥಿತಿಯವರು ಅದನ್ನು ಕ ಏನು ಸ್ಟ್ಯಾಬಿಂಗ್ ಮಾಡಿದ್ದಾರೆ, ಆಕೆನ ಜೀವಹಾನಿ ಮಾಡಿದ್ದಾರೆ, ಅಂಥವ್ರಿಗೆ ಎನ್ಕೌಂಟರ್ ಮಾಡುವಂಥ ಪದ್ಧತಿ ತಾವು ತೊಗೊಂಡು ಬರಬೇಕು. ಈ ರೀತಿ ಹೇಳಿಕೆ ಕೊಟ್ಟು ನೀವು ಏನಾರ ಜನರಿಗೆ ಅಥವಾ ಇಲೆಕ್ಷನ್ದಾಗ ಓಟ್ ತಗೋತೇನೆ ಅಂದ್ರಲ್ಲ. ಇವತ್ತು ನಾನು ಒಬ್ಬ ಜನಪ್ರತಿನಿಧಿ, ನಿಮ್ಮ ಪಾರ್ಟಿಯ ಜನಪ್ರತಿನಿಧಿ ಬೇರೆ ಅಲ್ಲ. ನನ್ನ ಮನ್ಯಾಗ ಹಿಂಗಾಗೈತಿ, ನಾನು ಜನರನ್ನ ಹೆಂಗೆ ರಕ್ಷಣೆ ಮಾಡಲಿ? ನಾನೇನು ಯಾವುದು ನಾಮಿನೇಟೆಡ್ ಆಗಿ ಬಂದಿಲ್ಲ. ಜನ ಆರಿಸ್ ಕಳ್ಸ್ಯಾರ, ಅದು ಎಲ್ಲ ಹಿಂದೂಗಳ ಏರಿಯಾದಾಗ ಪಕ್ಕ R S S B J P ಬೆಲ್ಟ್ನಾಗ ಆರಿಸ್ ಬಂದಿನ. ಯಾಕೆ ನಾನು ಸ್ವಚ್ಛ ಅದೀನಿ, ನನ್ನ ಮಂತನ ಸ್ವಚ್ಛ ಇದೆ ಅಂತೇಳಿ. ಈ ರೀತಿ ತಾವು ದಯಮಾಡಿ ನನ್ನ ಕೈ ಮುಗಿದು ಕೇಳ್ತೀನಿ, ಈ ರೀತಿ ಹೇಳಿಕೆ ಕೊಡಬೇಡಿ. ಯಾವುದೂ ಲವ್ ಇರಲಿಲ್ಲ, ಯಾವುದೇ ರೀತಿಯಿಂದ ಆಕಿ ಅಂತ ಅಪೇಕ್ಷೆಗೆ ಹೋಗಿಲ್ಲ. ಏನು ಕ್ಲಾಸ್ಮೇಟ್ಗಳು ಪಕ್ಕ, ಅದ್ರ ಬಗ್ಗೆ ನನಗೂ ಮಾಹಿತಿ ಇದೆ. ಬಿ ಸಿ ಎ ಕ್ಲಾಸ್ಮೇಟ್ ಅವನೇ ಡಿಫಾಲ್ಟ್ ಆಗಿ ಎರಡು ವರ್ಷ ಆಗಿತ್ತು, ಕಾಲೇಜ್ಗೂ ಬರ್ತಾ ಇರಲಿಲ್ಲ. ಆಕಿ ಮುಂದೆ ಎಮ್ ಸಿ ಎ ಓದ್ತಾ ಇದ್ಲು. ಆ ಕಾಲೇಜ್ ಸ್ಟೂಡೆಂಟು ಅಲ್ಲ ಈಗ.
ಅವನ ಮನಸ್ಥಿತಿ ಈಕಿನ ಟಾರ್ಗೆಟೇ ಮಾಡಿದ್ದ. ಒಳ್ಳೆ ಮನೆತನ, ಆಕಿನ ಡ್ರೆಸ್ಸಿಂಗು, ಆಕಿನ ಸಿನ್ಸಿಯಾರಿಟಿ ನೋಡಿ ಆಕಿನ ಹೆಂಗಾರ ಮಾಡಿ ಬುಟ್ಟಿಗೆ ಹಾಕೋಬೇಕಂತ ಪ್ರಯತ್ನ ಮಾಡ್ತಾ ಇದ್ದ. ಆಕಿ ಸ್ಪಂದಿಸಲಾರ್ದಕ್ಕೆ ಹತಾಶಾಗಿ ನನ್ನ ಮಗಳನ್ನ ಅವನು ಬಲಿ ತಗೊಂಡಿದ್ದಾನೆ.
ಅಲ್ಲ, ಈಗ ನಿಮ್ಮ ಮಗಳು ಯಾವತ್ತಾದ್ರೂ ಈ ವಿಚಾರವನ್ನ ನಿಮ್ಮ ಹತ್ರ ಪ್ರಸ್ತಾಪ ಮಾಡಿದ್ಲಾ?
ಓಪನ್ ಇದೆ.
ಬೆದರಿಕೆ ಇದೆ, ಮೆಸೇಜ್ಗಳಾಗ್ತಾನೆ ಅಂತ ಹೇಳಿ?
ಈ ರೀತಿ ಬೆದರಿಕೆಗೆ ಆಕಿ ಬಗ್ಗೋಲಲ್ಲ. ನಾನು ನಿಮಗೊಂದು ಸ್ಪಷ್ಟವಾಗಿ ಹೇಳ್ತೀನಿ ಮಾಧ್ಯಮ ಮುಖಾಂತರ, ಆಕಿ ಯಾರಿಗೂ ಬಗ್ಗಕ್ಕಲ್ಲ. ಸ್ಪಷ್ಟ ಉತ್ತರ ಕೊಡ್ತಿದ್ಲಕಿ. ನಾನು ಕಂಪ್ಲೇಂಟ್ ಕೊಡ್ತೇನೆ ನಿನ್ನ ಮೇಲೆ, ಕಾಲಾಗಿನ ಬುಡ್ ತಗೊಂತೇನೆ ಅನ್ನೋ ಅಷ್ಟೊಂದು ಡೇರಿಂಗ್ ಇದ್ಲು. I A S ಮಾಡಕ್ಕಂತ ಹುಡುಗಕ್ಕೆ U P S exam ಕಟ್ತೇನೆ ಅಂತಿದ್ಲು. ಅಂತೇಕಿ ಯಾಕಾಕಿ ಅಂತ ಕೃತಿಗೆ ಹೋಗ್ಕಳೆ? ಮತ್ತು ಅವ್ರಿಗೆ ಸಾಕಷ್ಟು ಸಲ ನೋಡಿ ಬ್ಯಾಚ್ಮೆಂಟ್ ಅಂದಾಗ, ಕ್ಲಾಸ್ಮೇಟ್ಸ್ ಅಂದಾಗ ಮಾತಾಡಿರ್ಬೋದು, ಇಲ್ಲ ಅಂತಲ್ಲ.
ಪ್ರೀತಿ ಇರ್ಲಿಲ್ಲ.
ಈ ಪ್ರೀತಿ ಅನ್ನೋ ಶಬ್ದ ಇಲ್ಲ. ಆ ರೀತಿ ನಮ್ಮ ಮಗನ ಮೇಲೆ ಆಗಲಿ ನನ್ನ ಮಂತನ ಮೇಲೆ ಕಳಂಕ ತರೋದು ಬೇಡ. ಏನು ಆಕಿನ ಸತ್ತಾಗರ ಆಕಿನ ಆತ್ಮಕ್ಕೆ ಶಾಂತಿ ಕೊಡುವಂತ ಸ್ಟೇಟ್ಮೆಂಟ್ ಕೊಡ್ರಿ. ಏನು ಸತ್ತಾಗೂ ನೀವು ಇಂಥ ನಮ್ಮ ಮೇಲೆ ಅಪವಾದ ಕೊಡ್ತೀರಿ ಅಂದ್ರೆ ಅದೆಂತ ನಿಮ್ಮ ಮನಸ್ಥಿತಿ?
ಮತ್ತೆ ಈಗ ಗೃಹ ಸಚಿವ ಪರಮೇಶ್ವರ್ ಅವರು ಯಾವ ರೀತಿ ಹೇಳಿ?
ಕೊಡಬಾರ್ದು. ಗೃಹ ಸಚಿವರಿಗೆ ಮಾಹಿತಿ ಕೊರತೆ. ಹಾ, ತಮ್ಮ ಮಗಳದಾದ್ರೆ ಹಿಂಗ ಸ್ಟೇಟ್ಮೆಂಟ್ ಕೊಡ್ತಾರ ಅವರು? ಕೊಡ್ತಾರ? ಹೇಳ್ಬಿಡ್ಲಿ. ಯಾರು ಕುಂತು ಹೇಳಿಕೆ ಕೊಟ್ರೆ ಕೊಟ್ಬಿಟ್ರ? ನೋಡ್ರಿ, ನಮಗೂ ಕೂಡ ಅನೇಕ
ಅಲ್ಲ, ಮುಖ್ಯಮಂತ್ರಿಗಳು ಹೇಳ್ತಾರೆ ಎಲ್ಲರೂ ಶಾಂತಿಯನ್ನ ಕಾಪಾಡಿ, ಕುಟುಂಬ ಜೊತೆಗೆ ನಾವಿದೀವಿ ಅನ್ನುವಂತ ಮಾತನ್ನ ಹೇಳ್ತಾರೆ. ಅದೇ ಆಕಸ್ಮಿಕ ಘಟನೆ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ.
ಆಯ್ತು, ಏನಿಲ್ಲ, ಇದು ಪರ್ಪಸ್ಲಿ ಕಾದು ನೋಡಿ ಪ್ಲಾನ್ಡ್ ಮಾಡಿ ಐದು ಮಂದಿ ಷಡ್ಯಂತ್ರ ಮಾಡಿ ಆಕಿನ ಬಲಿ ತಗೊಂಡಿದ್ದಾರೆ.
ಪ್ಲಾನ್ಡ್ ಯಾರ್ಯಾರಿದ್ದಾರೆ ಇದನ್ನ ಇದ್ರಲ್ಲಿ
ಇದ್ರಾಗ ಇನ್ನೂ ನಾಲ್ಕು ಜನ ಇದ್ದಾರೆ, ಅವರು ಕೂಡ ಅರೆಸ್ಟ್ ಆಗ್ಬೇಕಂತ ನಾನು ಬೇಡಿಕೆ ಇಟ್ಟಿದ್ದೀನಿ. ಅವ್ರ ಹೆಸರು ಕೂಡ ಕೊಟ್ಟಿದ್ದೀನಿ, ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ದೀನಿ.
ಪೊಲೀಸರಿಗೆ?
ಏನು ಭಾಳ ಹಿಂದ್ಗಡೆ ನೀವೇನು ಲವ್ ಜಿಯಾದ್ ಅಂತೇಳಿ ಏನು ಮೀಡಿಯಾದಾಗ ದೇಶಾಂತದ ಜಾರಿ ಆಗಿದೆಯಲ್ಲ, ಅದೇ ನಡೆದಿದ್ದು. ಅದಕ್ಕೆ ಭಾಳಷ್ಟು ಮಂದಿ ದೊಡ್ಡ ದೊಡ್ಡ ಶಕ್ತಿಗಳು ಕೆಲಸ ಮಾಡಿ ಅವನು ಕುಮ್ಮಕ್ಕಾಕಿ ಈ ಹುಡುಗಿನ ಬ್ಲ್ಯಾಕ್ ಮೇಲ್ ಮಾಡಿ ಈ ಹುಡುಗಿನ ಬಲಿ ಹಾಕೋಬೇಕಂತೇಳಿ ಪ್ರಯತ್ನ ಮಾಡ್ಯಾರ. ನನಗೂ ಕೂಡ ಈಗ ತನಿಖೆಯಲ್ಲಿ ಗೊತ್ತಾಗಿದೆ. ಅದಕ್ಕೆ ನಾನು ದಯಮಾಡಿ ಹೇಳ್ತೀನಿ, ನಮ್ಮದೇ ಸರ್ಕಾರ, ನಾವು ಅವ್ರಿಗೆ ಗೌರವಿಸ್ತೀವಿ. ಮುಖ್ಯಮಂತ್ರಿಗಳು ಸ್ಟೇಟ್ಮೆಂಟ್ ಕೊಟ್ಟರೆ ಆತಂಕ ಆಗೋದು ಬೇಡ, ನಾವು ಉಗ್ರವಾದ ಕ್ರಮ ತಗೋತೀವಿ, ಕಾನೂನಿನಲ್ಲಿ ಯಾವ ಕ್ರಮದ ತಗೋತೀವಿ ಅಂತ ಹೇಳ್ಯಾರ. ಅದಕ್ಕೆ ನಮಗೆ ವಿಶ್ವಾಸ ಇದೆ. ಆದ್ರೆ ಜನರ ಬೇಡಿಕೆ, ನಮ್ಮ ಮಂತನದ ಬೇಡಿಕೆ, ನಮ್ಮ ಆತ್ಮಿಕ ಏ ಇಲ್ಲ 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 ಏ ಇಲ್ಲ ಇಲ್ಲ ಏ ಇಲ್ಲ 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 ಏನ ಈ ರೀತಿ ನಾವು ಯಾವುದೋ ರೀತಿಯಿಂದ ಅವರಿಗೆ ನಾವೇನು ತಪ್ಪು ಹೇಳಿಕೆ, ಯಾರ್ದಾರ ಮನ್ಯಾಗ ಸತ್ತಾಗ ಈ ರೀತಿ ಹೇಳಿಕೆ ಕೊಟ್ಟು ಇನ್ನೂ ದುಃಖ ಮಾಡುವಂತ ಜನಪ್ರತಿನಿಧಿಗಳು, ಮಂತ್ರಿಗಳು, ಮುಖ್ಯಮಂತ್ರಿಗಳು ಬೇಕಾ?
ಬರ್ರಿ ಬರ್ರಿ ಬರ್ರಿ.
ನನಗೆ ನನ್ನ ನಾನು ಕೂಡ ಶಿಕ್ಷೆ ಆಕಿಗೆ ಅವಂಗ ಗಲ್ಲು ಶಿಕ್ಷೆ ಆದ್ರನ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ತೈತಿ.
ಯಾವ ರೀತಿ ಶಿಕ್ಷೆ ಆಗ್ಬೇಕಂತೀರಿ ನಿಮ್ಮ ಮಗಳ ಹತ್ಯಕರಿಗೆ?
ಇಲ್ಲ ಯಾವ ರೀತಿ ಯು ಪಿ ಅಲ್ಲಿ ಎನ್ಕೌಂಟರ್ ಮಾಡ್ಯಾರಲ್ಲ, ನೀವು ಎನ್ಕೌಂಟರ್ ಮಾಡ್ರಿ, ಇಂಥ ಜಿಯಾದಿಗಳು ಹುಟ್ಟಂಗಿಲ್ಲ ಮುಂದೆ.
ನಾಳೆ ಹಿಂದೂಗಳ ಹೆಣ್ಮಕ್ಳು, ಹಿಂದೂಗಳ ಮಕ್ಕಳು ಓದಬೇಕು, ಹೆಚ್ಚಿನ ವ್ಯಾಸಂಗ ಮಾಡಬೇಕಂದ್ರೆ ಅವರಿಗೆ ನೀವೆಲ್ಲ ಕೂಡ ಸಾಥ್ ಕೊಡಬೇಕು, ಅವರಿಗೆಲ್ಲ ನೀವು ಸರಿಯಾಗಿ ಪ್ರೊಟೆಕ್ಷನ್ ಕೊಡಬೇಕು. ಅಂದಾಗ ಮಾತ್ರ ಮೂವತ್ತ್ಮೂರು ಪರ್ಸೆಂಟ್ ಲೇಡೀಸ್ ಆಗಿದೆ, ಮುಂದೆ ಐವತ್ತು ಪರ್ಸೆಂಟ್ ಮಾಡ್ತೇನೆ ಅಂತೀರಿ. ಅವರಿಗೆ ಸಂರಕ್ಷಣೆ ಕೊಡ್ಲಾರ್ದ ನೀವು ಐವತ್ತು ಪರ್ಸೆಂಟ್ ಕೊಟ್ಟರೆ ಏನು ಮಾಡ್ಬೇಕು ತಗೊಂಡು? ಏನು ಎಸ್ ಎಲ್ ಸಿಗೆ ಮುಗಿತಾ? ಹೈಯರ್ ಡಿಗ್ರಿ ಮಾಡೋದು ಬೇಡವಾ? U P S C exam ಕಟ್ಟೋದು ಬೇಡವಾ? ಅದಕ್ಕೆ.
ಇದು ಏನಂತ ಹೇಳಿದ್ರೆ niranjan hiremath ಅವರು ಹೇಳುವಂತದ್ದು, ಗೃಹ ಸಚಿವರಿಗೆ ತಪ್ಪಾದ ಮಾಹಿತಿ ಇದೆ, ಕುಟುಂಬ ಈಗ ದುಃಖದಲ್ಲಿದೆ, ಇಂಥ ಸಂದರ್ಭದಲ್ಲಿ ಮತ್ತೆ ದುಃಖ ಕೊಡುವಂತ ಹೇಳಿಕೆಯನ್ನ ನೀವು ಕೊಡಬೇಡಿ. ಯಾಕಂತ ಹೇಳಿದ್ರೆ ನನ್ನ ಮಗಳು ಯಾವುದೇ ರೀತಿಯ ಪ್ರೀತಿ ಬಲೆಗೆ ಬಿದ್ದಿರಲಿಲ್ಲ, ಅದೇ ಕಾರಣಕ್ಕೆ ಅವಳ ಹತ್ಯೆ ಆಗಿದೆ. ಇದು ಗೃಹ ಸಚಿವರ ತಪ್ಪು. ಯಾಕಂತ ಹೇಳಿದ್ರೆ ನಾನು ಕಾಂಗ್ರೆಸ್ ಪಕ್ಷದ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ ಇದ್ದೀನಿ, ನನ್ನ ಬಗ್ಗೆನೇ ಈ ರೀತಿ ಮಾತನಾಡಿದ್ರೆ ಗೃಹ ಸಚಿವರು ಯಾರು ಈ ತಪ್ಪು ಮಾಹಿತಿ ಕೊಟ್ಟಿದ್ದು, ಯಾವ ಕಾರಣಕ್ಕಾಗಿ ಈ ಮಾತು ಕೊಡ್ತಾರೆ? ಯಾಕಂದ್ರೆ ನೇಹಾಳನ್ನ ಅಪಮಾನಿಸುವಂತಹ ಕೆಲಸವನ್ನ ಗೃಹ ಸಚಿವರು ಮಾಡಿದ್ದಾರೆ ಅನ್ನುವಂತ ಆಕ್ರೋಶವನ್ನ niranjan hiremath ವ್ಯಕ್ತಪಡಿಸ್ತಾರೆ. ಯಾಕಂದ್ರೆ
ಲವ್ ಜಿಹಾದ್ ಕಾರಣಕ್ಕೆ ತನ್ನ ಮಗಳ ಕೊಲೆಯಾಗಿದೆ ಅಂತ niranjan hiremath ಹೇಳ್ತಿದ್ದಾರೆ. ಮಗಳಿಗೆ ಹೆಸರಿಗೆ ಕಳಂಕ ತರಬೇಡಿ ಅಂತ ಪರಮೇಶ್ವರ್ ಅವರಲ್ಲಿ ಆಗ್ರಹಿಸ್ತಾ ಇದ್ದಾರೆ niranjan hiremath. ಲವ್ ಜಿಹಾದ್ ಕಾರಣಕ್ಕೆ ಕೊಲೆ ನಡೆದಿದೆ ಅಂತ ಪ್ರಹ್ಲಾದ್ ಜೋಶಿಯು ಕೂಡ niranjan hiremath ಅವರ ಆಂಗಲ್ ನಲ್ಲೇ ಮಾತನಾಡ್ತಾ ಇದ್ದಾರೆ. ಈ ಕೇಸ್ನ ತನಿಖೆ ಲವ್ ಜಿಹಾದ್ ಆಂಗಲ್ ನಲ್ಲಿ ನಡೀಬೇಕು ಅಂತ ಪ್ರಹ್ಲಾದ್ ಜೋಶಿ ಆಗ್ರಹಿಸ್ತಾ ಇದ್ದಾರೆ. ಲವ್ ಜಿಹಾದ್ ಯಶಸ್ವಿಯಾಗಲಿಲ್ಲ ಅನ್ನುವ ಕಾರಣಕ್ಕೆ ನೇಹಾ ಕೊಲೆಯಾಗಿದೆ ಅಂತ ಪ್ರಮೋದ್ ಮುತಾಲಿಕ್ ಕೂಡ ಆರೋಪ ಮಾಡ್ತಾ ಇದ್ದಾರೆ. ನೇಹಾಳನ್ನ ಲವ್ ಹೆಸರಿನಲ್ಲಿ ಮತಾಂತರ ಮಾಡೋದಕ್ಕೆ ಫಯಾಜ್ ನಿರ್ಧಾರ ಮಾಡಿದ್ದ, ಐಸಿಸ್ ಮಾದರಿಯಲ್ಲಿ ಈ ಹತ್ಯೆಯಾಗಿದೆ ಅಂತ ಮುತಾಲಿಕ್ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರಹ್ಲಾದ್ ಜೋಶಿ ಮತ್ತು ಪ್ರಮೋದ್ ಮುತಾಲಿಕ್ ಇಬ್ರು ಕೂಡ ಲವ್ ಜಿಹಾದ್ ಆಂಗಲ್ ನಲ್ಲಿ ಈ ಕೇಸ್ನ ತನಿಖೆ ನಡಿಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ.
ಹುಡುಗಿನ ಅಮಾಯಕವಾಗಿ ಒಂಬತ್ತು ಚಾಕುವಿನ ಏಟು ಹಾಕಿ ಒಳಗಡೆ ಹಾಕ್ತಾನಂತಂದ್ರೆ ಎಂಥ ಕ್ರೌರ್ಯ ಇದೆ ಅಂತನ್ನುವಂಥದ್ದು ನಾನು ಹೇಳ್ತೇನೆ. ನಾನು ಹೇಳೋದು, ಮಾನ್ಯ ಮುಖ್ಯಮಂತ್ರಿಗಳೇ, ಕಠಿಣ ಶಿಕ್ಷೆ ಕೊಡ್ತೀನಿ ಅಂತ ಹೇಳುವಂಥದ್ದು ಹಿಂದಿನ ಸರ್ಕಾರವು ಇದನ್ನೇ ಹೇಳಿದೆ. ಇದನ್ನು ಇದು ಇದು ಬಿಟ್ಬಿಡಿ, ನೀವು ಎನ್ಕೌಂಟರ್ಗೆ ಆರ್ಡರ್ ಮಾಡಿ. ನಿಮ್ಗೆ ನಿಜವಾಗಿಯೂ ಕಳಕಳಿ ಇದ್ರೆ, ನಿಜವಾಗಿಯೂ ವಿದ್ಯಾರ್ಥಿನಿಯರ ಬಗ್ಗೆ ಕಳಕಳಿ ಇದ್ರೆ ಎನ್ಕೌಂಟರ್ಗೆ ಆರ್ಡರ್ ಮಾಡಿ. ಇನ್ನು ಗಲ್ಲು ಶಿಕ್ಷೆ ಕೊಡಬೇಕು, ಅದು ಇದು ಎಲ್ಲ ಇದು ಇದು ನಾಟಕ, ಇದೆ ಎಲ್ಲ ಹೇಳಿಕೆಗಳು ಆಗ್ಬಿಟ್ಟಿದಾವೆ. ಅವನು ಮತ್ತೆ ಜಾಮೀನಿಂದ ಹೊರಗೆ ಬರ್ತಾನ ಅವನು. ಮೊದಲನೇದು ಎನ್ಕೌಂಟರ್ಗೆ ಆರ್ಡರ್ ಮಾಡಿ, ಎರಡನೇದು ಅವ್ರ ಮನೆ ಬುಲ್ಡೋಜರ್ ಹಚ್ಚಿ ಕಿತ್ತು ಬಿಸಾಕಿ, ಮೂರನೇದು ಈ ಜಮಾತೆ ಇಸ್ಲಾಂ ಏನಿದೆ ಇವರು ಫತ್ವಾ ಹೊರಡಿಸ್ಬೇಕು, ಆ ಮನೆಯನ್ನ ಬಹಿಷ್ಕಾರ ಹಾಕಬೇಕು. ನೀವು ನಿಜವಾಗಿಯೂ ಕೂಡ ಆ ವೇದನೆ ಇದ್ರೆ, ಆ ವಿದ್ಯಾರ್ಥಿನಿ ಬಗ್ಗೆ ಕಳಕಳಿ ಇದ್ರೆ ಕೂಡ್ಲೆ ಫತ್ವಾ ಹೊರಡಿಸಿ, ಆ ಮನೆಯನ್ನ ಬಹಿಷ್ಕಾರ ಮಾಡಿ.
ಇನ್ನು ಯಾವುದೇ ಲಾಯರ್ ಆ ವ್ಯಕ್ತಿಯ ಪಾಷಾಣ ಪರವಾಗಿ ಯಾರು, ಅವನ ಪರವಾಗಿ ಯಾರು ನಿಲ್ಲಬಾರದು ಅಂತನ್ನುವಂಥದ್ದು ಹೇಳ್ತೀನಿ. ಯಾರಾದರೂ ವಕೀಲ್, ಮುಸ್ಲಿಂ ವಕೀಲನು ನಿಂತಿದ್ರೆ ಕೂಡ ಅದನ್ನು ನಾವು ಉಗ್ರವಾಗಿ ಪ್ರತಿಭಟನೆ ಮಾಡ್ತೀವಿ ಅಂತನ್ನುವಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ಸರ್, ಲವ್ ಜಿಹಾದ್ ಲವ್ ಜಿಹಾದ್ ಅದ್ರ ಬಗ್ಗೆ ಲವ್ ಜಿಹಾದ್ ಇದೆ ಅಂತಂದ್ರೆ
ಲವ್ ಜಿಹಾದನೇ ಇದು. ಲವ್ ಜಿಹಾದ್ ಅಂತಂದ್ ಜಿಹಾದ್ ಅಂದ್ರೆ ಯುದ್ಧ, ಯುದ್ಧನೇ ಮಾಡಿದಾನ ಅವನು. ಧರ್ಮಕ್ಕಾಗಿ ಯುದ್ಧ ಮಾಡಿದಾನೆ. ಧರ್ಮಕ್ಕಾಗಿ ಮತಾಂತರ ಮಾಡಿ ಆ ಹುಡುಗಿನ ಲವ್ ಲವ್ ಮಾಡ್ಕೊಂಡು ಅವನು ಮತಾಂತರ ಮಾಡುವಂತ ಪ್ರಕ್ರಿಯೆ ನಡೀಲಿಲ್ಲ ಅಂತ ಅಂದ್ಕೂಡಲೇ ಇದಕ್ಕೆ ಉತ್ತರವನ್ನು ಅವನು ಕೊಟ್ಟಿದ್ದಾನೆ. ಲವ್ ಜಿಹಾದ್ ಪ್ರಕರಣನೇ ಇದು, ಇದರಲ್ಲಿ ಎರಡನೇ ಮಾತಿಲ್ಲ. ಎಲ್ಲಿವರೆಗೆ ಕಾಂಗ್ರೆಸ್ ಇರುತ್ತೆ ಅಲ್ಲಿವರೆಗೆ ಈ ಕ್ರೌರ್ಯ ಇರುತ್ತೆ ಮುಸ್ಲಿಮರದ್ದು. ಇದು ಸ್ಪಷ್ಟವಾಗಿ ತಿಳ್ಕೊಳ್ಬೇಕು. ಹುಡುಗಿನ ಅಮಾಯಕವಾಗಿ ಒಂಬತ್ತು ಚಾಕುವಿನ ಏಟು ಹಾಕಿ ಒಳಗಡೆ ಹಾಕ್ತಾನಂತಂದ್ರೆ ಎಂಥ ಕ್ರೌರ್ಯ ಇದೆ ಅಂತನ್ನುವಂಥದ್ದು ನಾನು ಹೇಳ್ತೇನೆ. ನಾನು ಹೇಳೋದು, ಮಾನ್ಯ ಮುಖ್ಯಮಂತ್ರಿಗಳೇ, ಕಠಿಣ ಶಿಕ್ಷೆ ಕೊಡ್ತೀನಿ ಅಂತ.
ಲವ್ ಮಾಡ್ತದ್ನ ಇಲ್ಲ, ಅವ್ರ ತಂದೆ ನನಗೆ ಹೇಳಿದ್ನ ಫೋನ್ದಾಗ ಘಟನೆ ಆದ ತಕ್ಷಣ ನಾನು ಮಾತಾಡಿದೆ. ಯಾವುದೇ ಆ ರೀತಿ ಲವ್ ಇತ್ಯಾದಿ ಇರಲಿಲ್ಲ ಅನ್ನುವಂಥ ಮಾತನ್ನು ಅವ್ರ ತಂದೆ ಹೇಳಿದ್ದಾರೆ. ಮತ್ತು ಲವ್ ಇದ್ದರೆ ಮರ್ಡರ್ ಮಾಡ್ಬೇಕಂತ ಎಲ್ಲಿದೆ? ಅಕಸ್ಮಾತಾಗಿ ಮೊದಲ ಫಾರ್ ಇಮ್ಯಾಜಿನ್ ಒಂದು for a moment you imagine, ಒಂದು ಕ್ಷಣ ನೀವು ಕಲ್ಪನೆ ಮಾಡಿಕೊಡ್ರಿ, ಅವಳು ಲವ್ ಮಾಡ್ತಾ ಇದ್ಲೇನೆ ಅಂತಿದ್ರೂ ಸಹಿತ ಆಮೇಲೆ ಬೇಡ ಅಂತಂದಿರ್ಬೋದು, ಅವಾಯ್ಡ್ ಮಾಡಿರ್ಬೋದು, ಅದಕ್ಕೆ ಮರ್ಡರ್ ಮಾಡ್ಬೇಕಂತೇನಿದೆ? ಅಂದರೆ ಕಾನೂನು ಸುವ್ಯವಸ್ಥೆ ಕುಸಿತಾ ಇದೆ.
ಸರ್, ಸುಮ್ಮನೆ ಸರ್, ಲವ್ ಜಿಹಾದ್ ಏನಾದರೂ ಇದೆ ಅಂತ
ಈ ಈ ಆ್ಯಂಗಲ್ದಲ್ಲಿ ತನಿಖೆ ಆಗಬೇಕು. ಲವ್ ಜಿಹಾದ್ ಆ್ಯಂಗಲ್ದಲ್ಲಿಯೂ ಅತ್ಯಂತ ಗಂಭೀರವಾಗಿ ತನಿಖೆ ಆಗಬೇಕಿದು. ನಾನು ಎಕ್ದಮ್ ಲವ್ ಜಿಹಾದ್ ಇದೆ ಅಂಥೇಳಿ ನಾನು ಜವಾಬ್ದಾರಿ ಸ್ಥಾನದಲ್ಲಿದ್ದು ಆರೋಪ ಮಾಡ್ತಾಯಿಲ್ಲ. ಲವ್ ಜಿಹಾದ್ ಆ್ಯಂಗಲ್ದಲ್ಲಿಯೂ ಪೊಲೀಸರು ತನಿಖೆ ಮಾಡಬೇಕು ಅನ್ನೋದು ನನ್ನ ಹಾಂ ಅವರು ನನ್ನ ಮುಂದೂ ಹೇಳಿದ್ರು ಇದು ಇರ್ಬೋದು ಅಂತ.
ತಂದೆ ತಂದೆ ಒಪ್ಕೊಂಡಿದ್ದಾರೆ ಇರ್ಬೋದು ಅಂತ ಅವರು ಹೇಳ್ತಿದ್ದಾರೆ.
ಹಾಗಾಗಿ ಅದನ್ನು ಅವರು ಆ ಆ್ಯಂಗಲ್ದಲ್ಲಿಯೂ ಅತ್ಯಂತ ಕಟ್ಟುನಿಟ್ಟಾದ ತನಿಖೆ.
ಇನ್ನು ಘಟನೆ ನಡೆದು ಇಪ್ಪತ್ನಾಲ್ಕು ಗಂಟೆ ಕಳೆದಿಲ್ಲ, ನೇಹಾ ಅಂತ್ಯ ಸಂಸ್ಕಾರವೂ ಆಗಿಲ್ಲ, ಆರೋಪಿ ಫಯಾಜ್ನನ್ನ ಪೊಲೀಸರು ವಿಚಾರಣೆ ಕೂಡ ಮಾಡಿಲ್ಲ, ನೇಹಾ ತಂದೆ ತಾಯಿಯಿಂದ ಹೇಳಿಕೆಯನ್ನು ಈವರೆಗೆ ದಾಖಲಿಸಿಕೊಂಡಿಲ್ಲ. ಅಷ್ಟರೊಳಗೆ ಜಿ ಪರಮೇಶ್ವರ್ ಈ ಪ್ರಕರಣದ ಬಗ್ಗೆ ಜಡ್ಜ್ಮೆಂಟ್ ಕೊಟ್ಬಿಟ್ಟಿದ್ದಾರೆ. ಇದು ಲವ್ ಜಿಹಾದ್ನ ಕೇಸಲ್ಲ, ಕೇವಲ ಲವ್ ಅಂತ ಹೇಳ್ತಿದ್ದಾರೆ ಜಿ ಪರಮೇಶ್ವರ್. ತನಿಖೆಗೂ ಮೊದಲೇ ಗೊಂದಲದ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಗೃಹ ಸಚಿವ ಜಿ ಪರಮೇಶ್ವರ್. ಲವ್ ಜಿಹಾದ್ ಅನ್ನುವ ಆರೋಪ ಮಾಡಿದ್ದು ನೇಹಾಳ ತಂದೆ niranjan hiremath ಅವರ ಆರೋಪವನ್ನ ನಿರಾಕರಿಸುತ್ತಿದ್ದಾರೆ ಗೃಹ ಸಚಿವ. ಇನ್ನು ಈ ಕೇಸ್ನ ತನಿಖೆಯೇ ಶುರುವಾಗಿಲ್ಲ, ಆರೋಪಿಯನ್ನ ಅರೆಸ್ಟ್ ಮಾಡಿದ್ದಾರೆ. ಹದಿನಾಲ್ಕು ದಿನ ಜುಡಿಷಿಯಲ್ ಕಸ್ಟಡಿಗೆ ಕೊಡಲಾಗಿದೆ. ಆರೋಪಿಯನ್ನ ಇನ್ನೂ ಪೊಲೀಸರು ತಮ್ಮ ಕಸ್ಟಡಿಗೆ ತೆಗೆದುಕೊಂಡಿಲ್ಲ. ವಿಚಾರಣೆ ಮಾಡೋದಕ್ಕೆ, ಅವನನ್ನ ವಿಚಾರಣೆ ಮಾಡೋದಕ್ಕೂ ಕೂಡ ಸಮಯ ಸಿಕ್ಕಿಲ್ಲ ಪೊಲೀಸರಿಗೆ. Law and order situation maintain ಮಾಡ್ತಾ ಇದ್ದಾರೆ. ದೊಡ್ಡ ಮಟ್ಟದಲ್ಲಿ ಪ್ರೊಟೆಸ್ಟ್ ಆಗ್ತಾ ಇದೆ. ನಿರಂಜನ್ ತಂದೆ ಇದು ಲವ್ ಜಿಹಾದ್ ಅಂತ ಹೇಳ್ತಿದ್ದಾರೆ. ಆ ಆಂಗಲ್ನಲ್ಲಿ ಒಂದು ತನಿಖೆ ಆಗೋದಕ್ಕೆ ಮೊದಲೇ ಜಿ ಪರಮೇಶ್ವರ್ ಅವರು ಇದು ಲವ್ ಕಾರಣಕ್ಕಾಗಿದೆ, ಲವ್ ಜಿಹಾದ್ ಅಲ್ಲ, ಇಬ್ರು ಪರಸ್ಪರ ಪ್ರೀತಿ ಮಾಡ್ತಾ ಇದ್ರು, ಯುವತಿ ದೂರ ಹೋಗಿದ್ದಕ್ಕೆ ಫಯಾಜ್ ಕೊಲೆ ಮಾಡಿದ್ದಾನೆ ಅಂತ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳ್ತಿದ್ದಾರೆ. ಅವರು ಇನ್ನೂ ಒಂದು ಮಾತು ಹೇಳ್ತಾರೆ, ಇಂಥ ಘಟನೆಗಳು ಆಕಸ್ಮಿಕವಾಗಿ ನಡೀತಾವೆ, ಇಂಥ ಘಟನೆಗಳು ಆಕಸ್ಮಿಕವಾಗಿ ನಡೀತಾವೆ ಅಂತ ಜಿ ಪರಮೇಶ್ವರ್ ಜಸ್ಟಿಫಿಕೇಶನ್ ಮಾಡುವ ರೀತಿಯಲ್ಲಿ ಮಾತನಾಡ್ತಾ ಇದ್ದಾರೆ. ಒಂದು ಕಾಲೇಜ್ ಕ್ಯಾಂಪಸ್ನಲ್ಲಿ ಹಾಡ ಹಗಲೆ ಯುವತಿಗೆ ಚಾಕುವಿನಿಂದ ಇರಿಯಲಾಗತ್ತೆ, ಇಂಥ ಘಟನೆಗಳು ಕಾಮನ್ ಅನ್ನುವ ಅರ್ಥದಲ್ಲಿ ಜಿ ಪರಮೇಶ್ವರ್ ಅವರು ಮಾತನಾಡ್ತಾ ಇದ್ದಾರೆ. ಮೊದಲಿಗೆ ಪರಮೇಶ್ವರ್ ಏನ್ ಮಾತಾಡಿದ್ರು ನೋಡ್ಕೊಂಡು ಬನ್ನಿ.
ಗೊತ್ತಿಲ್ಲ. ನೋ ಲವ್ ಜಿಹಾದ್ದು ನನಗೆ ಬಂದಿರೋ ಮಾಹಿತಿಯ ಪ್ರಕಾರ ಅವರಿಬ್ಬರು ಪರಸ್ಪರ ಪ್ರೀತಿ ಮಾಡ್ತಾಯಿದ್ರು. ಅದು ಯಾವಾಗ ಆ ಹೆಣ್ಮಗಳು ದೂರ ಹೋಗೋಕ್ಕೆ ಶುರು ಮಾಡಿದ್ಲು, ಆಗ ಈ ರೀತಿ ಅವರು ಅವನು ಹುಡುಗ ಹೋಗಿ ಸ್ಟ್ಯಾಬ್ ಮಾಡಿರ್ತಕ್ಕಂಥದ್ದು. ಅದು ಯಾವ ಲವ್ ಜಿಹಾದ್ದು ಏನು ಕಾಣಿಸ್ತಿಲ್ಲ. ಪ್ರೀತಿ ಮಾಡಿ ನನ್ನನ್ನು ಬಿಟ್ಟು ಬೇರೆಯವ್ರ ಮದುವೆ ಮಾಡ್ಕೊಳ್ತಾಳೋ ಅಥವಾ ಏನೋ ಗೊತ್ತಿಲ್ಲ, ಅದು ಡೀಟೇಲ್ಸ್ ಇನ್ನೂ ನನಗೆ ಸಿಕ್ಕಿಲ್ಲ. ಆದರೆ ಆ ಥರ ಪರಸ್ಪರ ಪ್ರೀತಿ ಮೇಲೆ ಆಗಿರ್ತಕ್ಕಂಥದ್ದು ಬಿಟ್ಟರೆ ಯಾವ ಲವ್ ಜಿಹಾದು ಕಾಣಿಸ್ತಿಲ್ಲ ಅಂತೇಳಿ ಸದ್ಯದ ಪರಿಸ್ಥಿತಿ.
ಪರಮೇಶ್ವರ್ ಅವರು ಪರಮೇಶ್ವರ್ ಅವರು ಈ ರೀತಿಯಾದ ಹೇಳಿಕೆ ಕೊಡೋದು ಇದೇ ಮೊದಲಲ್ಲ. ಕೇಸ್ನ ತನಿಖೆನೇ ಆಗೋ ಆಗಿರೋದಿಲ್ಲ. ತಮಗೆ ಬಂದ ಅರ್ಧ ಬರ್ಧ ಮಾಹಿತಿಯನ್ನ ಇಟ್ಕೊಂಡು ಒಂದು ಜಡ್ಜ್ಮೆಂಟ್ ಕೊಡುವ ರೀತಿಯಲ್ಲಿ ಮಾತನಾಡ್ತಾರೆ. ಇದೇ ಧಾರವಾಡದಲ್ಲಿ ಯೋಗೀಶ್ ಗೌಡ ಕೊಲೆಯಾದಾಗ ಇದು ರಿಯಲ್ ಎಸ್ಟೇಟ್ ಕಾರಣಕ್ಕೆ ಕೊಲೆ ಆಗೋಯ್ತು ಅಂತ ವಿಧಾನಸೌಧದ ಮುಂದೆ ಹೇಳಿದ್ರು. ಕೊಲೆಯಾಗಿ ಇನ್ನೂ ಒಂದೆರಡು ಗಂಟೆ ಅಷ್ಟೇ ಆಗಿತ್ತು. ಆದ್ರೆ ಏನದು ರಾಜಕೀಯ ದ್ವೇಷಕ್ಕಾಗಿ ನಡೆದಂತಹ ಕೊಲೆ ಯೋಗೀಶ್ ಗೌಡ ಅವರದ್ದು. ಸಿಬಿಐ ತನಿಖೆ ಮಾಡ್ತು, ರಾಜ್ಯದ ಪೊಲೀಸರ ಬಗ್ಗೆ ಪೊಲೀಸರ ವಿರುದ್ಧವೇ ಕೇಸ್ ದಾಖಲಿಸಿಕೊಳ್ತು. ಈ ರೀತಿಯ ಹಲವು ಹೇಳಿಕೆಗಳನ್ನ ಪರಮೇಶ್ವರ್ ಕೊಟ್ಟಿದ್ದಾರೆ. ಈಗ ಈ ಕೇಸ್ನಲ್ಲಿ ಇಂಥ ಘಟನೆಗಳು ಕಾಮನ್ ಅನ್ನುವ ಅರ್ಥದಲ್ಲಿ ಈ ರಾಜ್ಯದ ಗೃಹ ಸಚಿವರು ಮಾತನಾಡ್ತಾ ಇದ್ದಾರೆ. ಇನ್ನು ಕೇಸ್ನ ತನಿಖೆ ನಡೆದಿಲ್ಲ, ಆರೋಪಿಯನ್ನ ಪೊಲೀಸರು ವಿಚಾರಣೆಯೇ ಮಾಡಿಲ್ಲ. ಆರೋಪ ಮಾಡ್ತಾ ಇರೋದು ಯಾರು? ಬಿಜೆಪಿ ನಾಯಕರು ಮಾಡ್ತಾ ಇದ್ದಾರಾ? ಹೋಗ್ಲಿ, ಇದು ಪೊಲಿಟಿಕಲ್ ರೀಸನ್ ಅನ್ನೋದಕ್ಕೆ. niranjan hiremath ಮಗಳ ತಂದೆ, ಕೊಲೆಯಾದ ನೇಹಾಳ ತಂದೆ ಆರೋಪ ಮಾಡ್ತಾ ಇರೋದು. ಆ ಆಂಗಲ್ನಲ್ಲೊಂದು ತನಿಖೆಯನ್ನ ಮಾಡಿ ಆ ನಂತರ ಆ ರೀತಿಯಾದಲ್ಲ ಅಂತ ಹೇಳಿದ್ರೆ ಅದಕ್ಕೊಂದು ಕಾರಣ ಇರುತ್ತೆ. ತನಿಖೆಗೂ ಮುನ್ನವೇ ಈ ರೀತಿಯಾದಂತಹ ದಾರಿ ತಪ್ಪಿಸುವ ಹೇಳಿಕೆ ಯಾಕೆ ಪರಮೇಶ್ವರ್ ಅವರದ್ದು?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.